Hello guys, welcome back to my new video. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೇನು ನೀವು ವಿಡಿಯೋ ಅಂತ ನೀವು ತಮ್ಮೇ ನೋಡ್ತೀರಾ. ಹಕ್ಕಿಗಳು ಆರಿ ಛತ್ರಿ ಮೇಲೆ ಇಳಿದಲ್ಲೇ ಪಕ್ಕದ ಬಿಲ್ಡಿಂಗು ಅಲ್ಲಿ ಇಲ್ಲಿ ಸುತ್ತಮುತ್ತ ಇಳಿತೀರ, ಅದಕ್ಕೆ ಏನಕ್ಕೆ ಹಂಗೆ ಅಂತೆಲ್ಲ ಕಮೆಂಟ್ ಮಾಡ್ತಿದ್ರು ಒಬ್ಬರು. ಅದಕ್ಕೆ ವಿಡಿಯೋ ಅದೇ ಆಗಿರುತ್ತೆ. ಯಾರ ಮೊದಲನೇ ಸರಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ ಆಲ್ಗೆ ಸೆಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋನೂ ನಿಮಗೆ ನೋಟಿಫಿಕೇಷನ್ಸಿಂದ ಬರುತ್ತೆ. ಆಗ ಬೇಗ ವೀಡಿಯೋನ ನೋಡಿ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಬೋದು. ಹಾಗೆ ಲೈಕ್ ಮಾಡಿದ ತಕ್ಷಣ ಐಪ್ ಅಂತ ಇರುತ್ತೆ, ಅದೊಂದು ಐಪ್ ಮಾಡಿ ಬೇಗ ಸ್ವಲ್ಪ ಅಕೌಂಟ್ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತಿದ್ದೀನಿ. ಈಗ ಹಕ್ಕಿಗಳನ್ನೆಲ್ಲ ಆಚೆಗಡೆ ಬಿಡೋದ ಬನ್ನಿ. ಮಕ್ಷಿ ಕಾವು ಮೇಲೆ ಕೂತೈತೆ, ತೆಗಿಯೋದ ಬೇಡವಾ? ಅದು ಆಚೆ ಬಂದರೆ ತೆಗಿಯೋದ. ಈಗ ಒಂದೊಂದಾಗೆ ಆಚೆ ಬಿಡೋದ. ಈ ಮಕ್ಷಿನ ಎದ್ದೊಳ್ತು, ಅದನ್ನು ಪಾಪ ಬಿಟ್ಬಿಡೋದ, ಸ್ವಲ್ಪ ಓಡಾಡಲಿ. ಒಳಗೆ ಇಕ್ಕೊಂಡ್ರೆ ಆಮೇಲೆ ಕಾಲೆಲ್ಲ ಇದಾಗ ಎಳ್ಕೊಬಿಡುತ್ತೆ. ಈ ಚಳಿ ಟೈಮ್ ಅಲ್ವಾ, ಕೂತಿದ್ದಂಗೆ ಕೂತಿ ಸ್ವಲ್ಪ ಆಚೆ ಓಡಾಡ್ಕೊಂಡಿರ್ಲಿ. ಈಗ ಟಾಪಿಕ್ ಕಡೆ ಬರೋದ. ಒಬ್ರು ಕಮೆಂಟ್ ಹಾಕಿದ್ರು, ಬ್ರೋ ಅಕ್ಕಿ ಆರುತ್ತೆ ಆದರೆ ಛತ್ರಿ ಮೇಲೆ ಕೂರಲ್ಲ ಅಂತ. ಒಂದು ನಿಮಿಷ ಇರಿ ಫ್ರೆಂಡ್ಸ್ ಹಂಗೆ. ಹಾಂ ಫ್ರೆಂಡ್ಸ್, ಈಗ ಏನಂದರೆ ಹಕ್ಕಿಗಳು ಆರಿದ್ಮೇಲೆ ಛತ್ರಿ ಮೇಲೆ ಕೂರ್ತಿಲ್ಲ. ಏನಕ್ಕೆ ಕೂರ್ತಿಲ್ಲ? ಅದಿನ್ನ ನೀಟಾಗಿ ಕಳ್ಳ ಆಗಿರಲ್ಲ. ಕಳ್ಳ ಹೆಂಗೆ ಮಾಡಬೇಕು ಅಂದರೆ, ನಾನು ಛತ್ರಿ ಇಕ್ಕಿಲ್ಲ, ಈಗ ಇಕ್ಕಿದ್ರೆ ಕರೆಕ್ಟಾಗಿ ತೋರಿಸ್ತಿದ್ದೆ. ವುಡನ್ ನಿಮ್ಮದು ಕೇಜ್ ಇರುತ್ತಲ್ಲ, ಕೇಜ್ ಒಳಗೆ ಒಂದು ವಾರ ಹಾಕೋಬನ್ನಿ. ಈ ಥರ ಸುತ್ತಮುತ್ತ ಈ ಥರ ಬಿಲ್ಡಿಂಗ್ಗಳಿದ್ರೆ ಒಂದು ಜಾಸ್ತಿ ದಿವಸನೇ ಹಾಕೋಬನ್ನಿ. ಕೇಜಲ್ಲಿ ಒಂದು ವಾರ ಇಕ್ಕೊಳ್ಳಿ. ಆಮೇಲೆ ಛತ್ರಿ ಮೇಲೂ ಈ ಥರ ಸುತ್ತಮುತ್ತ ಹಿಂಗೆ ಬಿಲ್ಡಿಂಗ್ ಇದೆ, 2-3 ವಾರ ಬಿಟ್ಕೊಳ್ಳಿ. ಕೇಜಲ್ಲಿ ಒಂದು ವಾರ, ಮತ್ತು ಆಚೆ ಕಡೆ ಛತ್ರಿ ಮೇಲೆ ಬಿಟ್ಟಾಗ ಅಲ್ಲಿ 2 ವಾರ, 3 ವಾರ ಟೋಟಲ್ ಆಯಿತಾ. ಟೋಟಲ್ 3 ವಾರ ಹಂಗೆ ಮಾಡಿ ಆಮೇಲೆ ಕಾಲಿಗೆ ದಾರ ಕಟ್ಟಿ ಛತ್ರಿ ಮೇಲೆ ಬಿಡಿ. ನಿಮಗೆ ತೋರಿಸಿದ್ದೆ ಹೋದ್ ವಿಡಿಯೋ, ಈಗ ಛತ್ರಿ ಇಲ್ಲ, ಛತ್ರಿ ಇದ್ದಿದ್ರೆ ಕರೆಕ್ಟಾಗಿ ಎಲ್ಲ ತೋರಿಸ್ತಿದ್ದೆ. ಆಗ ಕಾಲಿಗೆ ದಾರ ಕಟ್ಟಿ ಒಂದು ಸ್ವಲ್ಪ ದೂರ, ಒಂದು ಹೈಟ್ ಒಂದು ಅಡಿ, ಒಂದು 2-3 ಅಡಿ ಆರ ಅಷ್ಟು ಜಾಗ ಬಿಡಿ. ಇದು ಜಾಗ ಅಂತೀನಿ, ದಾರ ಬಿಡಿ ಅಷ್ಟು ಉದ್ದಕ್ಕೂ. ಆವಾಗ ಸ್ವಲ್ಪ ರೆಕ್ಕೆನೂ ಫ್ರೀ ಮಾಡ್ಕೊತಾ ಇರುತ್ತೆ, ಎಲ್ಲ ಮಾಡಿ ಸ್ವಲ್ಪ ಹಾರಿ ಇಳಿಯೋ ಥರನೂ ಆಗುತ್ತಲ್ಲ, ಅದು ಪ್ರಾಕ್ಟೀಸ್ ಆಗುತ್ತೆ ಇಳಿಯೋಕ್ಕೆ.
ಹಂಗೆ ಏನು ಅಂದರೆ ಆ ಥರ ಮಾಡ್ಕೊಂಡು ಅದು ಒಂದು ವಾರ ಮಾಡ್ಕೊಳ್ಳಿ, ಕಾಲಿಗೆ ದಾರ ಕಟ್ಟಿ ಛತ್ರಿ ಮೇಲೆ ಬಿಡೋದು. ಆಮೇಲೆ ಇನ್ನೊಂದೇನೆಂದರೆ ಹಕ್ಕಿನ ಹಿಡ್ಕೊಂಡು ಏನಪ್ಪ ಮಾಮೂಲಿ ಲೈಟ್ ಲೈಟಾಗಿ ಒಂದ್ಸಲ ಈ ದಿಕ್ಕಿಗೆ ಎಸಿತೀರಾ, ಇನ್ನೊಂದ್ಸಲ ಈ ದಿಕ್ಕು, ಆಮೇಲೆ ಈ ದಿಕ್ಕು, ಹಿಂಗೆ ಎಸ್ದಾಗ ಅದು ಮತ್ತೆ ಛತ್ರಿ ಮೇಲೆ ಬಂದು ಕೂರೇ ಕೂರುತ್ತೆ. ಆ ಥರ ಕೂತಾಗ ಮತ್ತೆ ಗಾಬರಿ ಪಡ್ಸೋಕೆ ಹೋಗ್ಬೇಡಿ, ಮತ್ತೆ ಇನ್ನೊಂದ್ಸಲ ಎಸೆಯೋದ ಇಳಿತೈತೆ ಅಂತ ಎಸೆಯೋಕೆ ಹೋಗ್ಬೇಡಿ. ಆಗ ಈಗ ಆರು ಹಿಂಗೆ ಎಸ್ದಿದ್ದೀರಾ, ಆವಾಗ ಆರು ಇಳ್ದೈತಾ ಒಂದು 5 ನಿಮಿಷ ರೆಸ್ಟ್ ಮಾಡೋಕೆ ಬಿಡಿ, ಆಮೇಲೆ ಮತ್ತೆ ಇದು ಮಾಡಿ. ಆ ಥರ ಡೈಲಿ ಒಂದು 2-3 ಸಲ ಮಾಡ್ಕೊಬಂದರೆ ಹಕ್ಕಿಗಳು ಬೇಗ ಕಳ್ಳಾಗುತ್ತೆ, ಬೇಗ ಹಾರೋಕ್ಕೂ ನಿಂತ್ಕೊಳ್ಳುತ್ತೆ. ಇಲ್ಲ ಅಂದರೆ ಸುಮ್ಮನೆ ಹಿಂಗೆ ಎಸ್ತಿ ಎಸ್ತಿ ಅವಕ್ಕೂ ಮೈಂಡ್ ಸೆಟ್ ಬಂದ್ಬಿಡುತ್ತೆ, ಡೈಲಿ ಯಾವಾಗ ನೋಡು ಎಸಿತಾನೆ ಇರ್ತಾನೆ, ನನಗೆ ನೀಟಾಗಿ ಕೂರಕ್ಕೆ ಬಿಡಲ್ಲ ಅಂತ ಅಲ್ಲಿ ಇಲ್ಲಿ ಖಾಲಿ ಕೂತ್ಕೊಂಡು ಆರಾಮಾಗಿ ಬರುತ್ತೆ. ಇಲ್ಲಿ ಬೇರೆ ಕಡೆ ಕೂತ್ಕೊಂಡ್ರೆ ಅವ್ನು ಎಬ್ರಿಸೋಕೆ ಬರೋಲ್ಲ ನನಗೆ, ಇಲ್ಲೇ ಸುಧಾರಿಸ್ಕೊಂಡೆ ಆಮೇಲೆ ಹೋಗೋದ ಅಂತ ಅದು ಮೈಂಡ್ ಸೆಟ್ಟಲ್ಲಿ ಉಳ್ಕೊಳ್ಳುತ್ತೆ. ಆ ಥರ ಯಾವುದೇ ಕಾರಣಕ್ಕೂ ಮಾಡ್ಕೋಬೇಡಿ. ಆ ಥರ ಮಾಡಿಕೊಂಡ್ರೆ ಅಷ್ಟೇ ಹಕ್ಕಿಗಳು ಒಳ್ಳೊಳ್ಳೆ ಹಕ್ಕಿನೂ ಆ ಥರ ಇದು ಕೆಟ್ಟೋಗ್ಬಿಡುತ್ತೆ. 4 ಅವರ್ 5 ಅವರ್ ಆರ್ಬಿಟ್ಟಿದ್ರೆ ಬೇರೆ ಕಡೆ ಖಾಲಿ ಕೂತ್ಕೊಂಡ್ರೆ ಸುಮ್ಮನೆ ವೇಸ್ಟು, ಖಾಲಿ ಅಂತ ಬರ್ದು ಬಿಸಾಕ್ಬಿಡ್ತಾರೆ. ಅದೇ ಛತ್ರಿ ಮೇಲೆ ಬಿದ್ದರೆ 4 ಅವರ್ ಆರಿ ಕೂತೈತಪ್ಪ, ಛತ್ರಿ ಮೇಲೆ ಫಿನಿಶಿಂಗ್ ಮಾಡೈತೆ ಅಂತ ಅಂದರೆ ಅವಾಗ ಒಂದು ಇದಿರುತ್ತೆ ಅಂತ ನಾನು ಹಂಗೆ ನೋಡಿ ಹಂಗೆ ಸೇಲ್ ಅಂತ ಹಾಕ್ತಿದ್ರಿ ಸ್ವಲ್ಪ ಜನ. ಈ ವಿಡಿಯೋದಲ್ಲಿ ಕನ್ಫರ್ಮಾಗಿ ಹೇಳಿ ಸೇಲ್ ವಿಡಿಯೋ ಮಾಡಿ ಬ್ರೋ ಅಂತ. ಅವಾಗ ನಾನು ಕೇಳ್ತಿದ್ದೀನಿ, ಸೇಲ್ ವಿಡಿಯೋ ಬೇಕಂದರೆ ಎಸ್ ಅಂತ ಕಮೆಂಟ್ ಮಾಡಿ ನೋಡೋದು, ಎಷ್ಟು ಜನ ಎಸ್ ಅಂತ ಕಮೆಂಟ್ ಮಾಡ್ತೀರೋ ಅಷ್ಟು ಜನದ ಮೇಲೆ ನಾನು ಡಿಪೆಂಡ್ ಆಗಿ ನೆಕ್ಸ್ಟು ವೀಡಿಯೋ ಅದು ಬಿಡ್ತೀನಿ ಸೇಲ್ ವೀಡಿಯೋನ. ಕೇಳ್ಕೊಂಡು ನಮ್ಮ ಅಣ್ಣ ಇಲ್ಲ ನಮ್ಮ ಫ್ರೆಂಡಿಗೆ ಕೇಳ್ಕೊಂಡು ಅವಾಗ ನಿಮಗೆ ಬಿಡ್ತೀನಿ. ಅವ್ರ ಹತ್ರನೂ ಇರಬೇಕಲ್ವ ಹಕ್ಕಿಗಳು ಸೇಲ್ಗೆ, ಅದಕ್ಕೆ ಹಂಗೆ ಯಾವ್ದಾರ ವೀಡಿಯೋ ಬೇಕಂದರೆ ಕಮೆಂಟ್ ಮಾಡಿ ಟಾಪಿಕ್ಕು, ಆ ಟಾಪಿಕ್ ನೆಕ್ಸ್ಟ್ ಅದೇ ಮಾಡಿರ್ತೀನಿ. ನೋಡಿ ಎಲ್ಲ ಇಲ್ಲಿ ಹಿಂಗೆ ನಿಂತವೆ. ಇಲ್ಲಿ ಪಾಟ್ಗಳಿದ್ದಿದ್ರೆ ಮಣ್ಣು ಹೊಡ್ಕೊಂಡು ತಿನ್ಕೊತಿದ್ದು ಹಕ್ಕಿಗಳು. ಈಗ ಪಾಟಲ್ಲಿ ಪಾಟೇ ಇಲ್ಲ, ಏನಿಲ್ಲ, ಬರೀ ಖಾಲಿ ಖಾಲಿ. ಅವೆರಡೈತೆ, ಅಲ್ಲಿ ಹೋಗೋದೇ ಇಲ್ಲ, ಹೋಗೋದೇ ಬಿಟ್ಬಿಟ್ಟೈತೆ. ಈಗ ಮೊಟ್ಟೆ ಎಲ್ಲ ಇಕ್ಕೈತಲ್ಲ, ಈಗ ಹುಡಿಕೊಂಡು ಹುಡಿಕೊಂಡು ಹೋಗಿ ತಿನ್ನುತ್ತೆ. ಈ ಮಕ್ಷಿ ಮತ್ತು ರೇಗ್ದಾರ್ ಏನು ಮಾಡೋದೋ ಗೊತ್ತಿಲ್ಲ. ನಾನು ಅದ್ರ ಮೇಲೆ ಇದೇ ಭರವಸೆನೇ ಇಲ್ಲ ಅವೆರಡ್ರ ಮೇಲೆ. ಯಾವಾಗಲೂ ಕಿತ್ತಾಡ್ತಾನೆ ಇರುತ್ತೆ ಜೊತೆ ಗೂಡಲ್ಲಿ ಕುರೆ ಕಾಲ್ ಮೇಲೆ ನೀಟಾಗಿ ಕೂರ್ತಿಲ್ಲ. ನೋಡೋದು ಒಂದು 2 ದಿವಸ ನೋಡ್ಬಿಟ್ಟು ಆಮೇಲೆ ನೀಟಾಗಿ ಕೂರ್ತಿದ್ರೆ ಹಂಗೆ ಬಿಡ್ತೀನಿ, ನೀಟಾಗಿ ಕೂರ್ತಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗಲ್ಲ. ಈ ಜೊತೆಲ್ಲ ಇದೇ ಯಾವ ಎಣ್ಣಾರ ಹಾಕ್ಲಿ ಏನಾರ ಹಾಕಿ, ಎಣ್ಣೆ ಹಾಕ್ಬೇಕು ಅದಕ್ಕೆ, ಯಾವ ಎಣ್ಣಾರ ಹಾಕಿ ಹಂಗೆ ಮಾಡುತ್ತೆ. ಎಲ್ಲ ಕುಕ್ಕಿ ಕುಕ್ಕಿ ಇದು ಮಾಡಿಬಿಡುತ್ತೆ, ಹಕ್ಕಿಗೆ ತೊಂದರೆ ಮಾಡ್ತಾ ಇರುತ್ತೆ ಸುಮ್ಮನೆ. ಸೊ ಫ್ರೆಂಡ್ಸ್, ಹಂಗೆ ಈ ವಿಡಿಯೋ ಇಷ್ಟ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಲೈಕ್ ಮಾಡಿದ ತಕ್ಷಣ ಐಪ್ ಬಟನ್ನ ಒತ್ತಿ friends. Thank you for watching this video guys. Bye.